देश की जनता के अंदर भारी आक्रोश है और इसके कारण और भी चीजों पर बहुत बड़ा बोझ होने वाला है, सरकार पर भी बहुत बड़ा बोझ होने वाला है। मैं आशा करूंगा कि प्रधानमंत्री जी देश की स्थिति को गंभीरता से लें और पेट्रोल के दाम बढ़ाए हैं उसको वापस करें।
नमस्कार मोदी जी, थोड़ा सा घबरा गए क्या? नॉर्मली आप बंद कमरों में अदानी जी अंबानी जी की बात करते हो, पहली बार आपने पब्लिक में अदानी अदानी अंबानी बोला। और आपको यह भी मालूम कि ये टेम्पो में पैसा देते हैं, क्या ये आपका पर्सनल एक्सपीरियंस है क्या? एक काम कीजिए, सीबीआईडी को इनके पास भेजिए ना, पूरी जानकारी करिए, इंक्वायरी कराइए, जल्दी से जल्दी कराइए, घबराइए मत मोदी जी। और मैं देश को फिर से दोहरा के कह रहा हूं, जितना पैसा नरेंद्र मोदी जी ने इनको दिया है ना, उतना ही पैसा हम हिंदुस्तान के गरीब लोगों को देने जा रहे हैं। महालक्ष्मी योजना, पहली नौकरी पक्की योजना, इन योजनाओं के माध्यम से करोड़ों लाखपति बनाएंगे हम। इन्होंने बाईस अरबपति बनाए हैं, हम करोड़ों लाखपति बनाएंगे।
ಸ್ನೇಹಿತರೆ, ಹತ್ತು ವರ್ಷಗಳ ಸಾಮ್ರಾಜ್ಯ ಕುಸಿಯುವ ಮುನ್ಸೂಚನೆ ನರೇಂದ್ರ ಮೋದಿ ಅವರಿಗೆ ಸಿಕ್ಕಿದೆಯಾ? ಈ ಅಂಧ ಭಕ್ತರ ವಾಟ್ಸಪ್ ಯೂನಿವರ್ಸಿಟಿ ಕೆಲಸ ಮಾಡ್ತಾ ಇಲ್ವಾ? ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತಲ್ಲಿದ್ದಂತಹ ಜೋಶು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾಣ್ತಾ ಇಲ್ಲ. ನಮ್ಮ ಕರ್ನಾಟಕದ ಹೆಂಗ್ ಪುಂಗ್ಲಿ ಏನೇನು ಪುಗ್ಗುತ್ತಾ ಇದ್ನಲ್ಲ ಮನುಷ್ಯ, ಇವತ್ತು ಕಾಣೆಯಾಗ್ಬಿಟ್ಟಿದ್ದಾನೆ. ವಾಟ್ಸಾಪ್ ಅಲ್ಲಿ ಅಂಧ ಭಕ್ತರು ಉತ್ತರಿಸಲಾಗದೆ ತತ್ತರಿಸಿ ಹೋಗ್ತಾ ಇದ್ದಾರೆ. ಏನೇನೋ ಸಮಜಾಯಿಷಿ ಕೊಡಕ್ ಹೋಗ್ತಾ ಇದ್ದಾರೆ, ಅದಕ್ಕೆ ಉತ್ತರವೇ ಸಿಗದಂತಹ ಪರಿಸ್ಥಿತಿಗೆ ಇವತ್ತು ನರೇಂದ್ರ ಮೋದಿಯವರ ಹತ್ತು ವರ್ಷಗಳ ಆಡಳಿತ ಇವತ್ತು ಅವರಿಗೆ ಕಸಿವಿಸಿಯನ್ನು ಉಂಟು ಮಾಡ್ತಾ ಇದೆ. ಒಬ್ಬ ಪ್ರಧಾನಮಂತ್ರಿ ಸಾರ್ವಜನಿಕ ಸಭೆಗಳಲ್ಲಿ ಮಾತನಾಡಬೇಕಾದ್ರೆ ಅವರು ಹೇಳ್ಬೇಕಾಗಿದ್ದದ್ದು ಏನು ಅಂದ್ರೆ, ಒಂಬತ್ತು ವರ್ಷ ಹನ್ನೊಂದು ತಿಂಗಳು ನಾನು ಇಷ್ಟೆಲ್ಲ ಅಧಿಕಾರವನ್ನ ಮಾಡಿದ್ದೇನೆ, ಇಷ್ಟೆಲ್ಲ ಸವಲತ್ತುಗಳನ್ನ ಕೊಟ್ಟಿದ್ದೇನೆ ಅಂತೇಳಿ. ಆದ್ರೆ ಹೇಳುವುದಕ್ಕೆ ಯಾವುದೂ ಮಾಡೇ ಇಲ್ಲ ಇವರು. ಇವತ್ತು ದಕ್ಷಿಣ ಭಾರತದ ನೂರ ಇಪ್ಪತ್ತೊಂಬತ್ತು ಸ್ಥಾನಗಳು ಏನಿದೆ, ನೂರ ಇಪ್ಪತ್ತೊಂಬತ್ತು ಸ್ಥಾನಗಳಲ್ಲಿ ಕಳೆದ ಬಾರಿ ಕರ್ನಾಟಕದಲ್ಲಿ ಇಪ್ಪತ್ತಾರು ಸ್ಥಾನಗಳನ್ನು ಗಳಿಸಿತ್ತು ಭಾರತೀಯ ಜನತಾ ಪಕ್ಷ. ಇಪ್ಪತ್ತೆಂಟರಲ್ಲಿ ಇಪ್ಪತ್ತಾರು ಗಳಿಸಿತ್ತು, ತೆಲಂಗಾಣದಲ್ಲಿ ನಾಲ್ಕು ಗಳಿಸಿತ್ತು. ಆದರೆ ಈ ಬಾರಿ ಎರಡಂಕಿ ದಾಟೋದು ಕಷ್ಟ ಎನ್ನಲಾಗ್ತಾ ಇದೆ. ಕರ್ನಾಟಕದಲ್ಲಿ ಆರು ಏಳು ಎಂಟಕ್ಕೆ ನಿಲ್ತಾ ಇದೆ, ತೆಲಂಗಾಣದಲ್ಲಿ ಒಂದು ಸ್ಥಾನಕ್ಕೆ ನಿಲ್ತಾ ಇದೆ. ಬಹುಶಃ ದಕ್ಷಿಣ ಭಾರತದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಯಾವುದೇ ಲಾಭ ಇಲ್ಲದಂತಹ ಸ್ಥಾನಗಳು. ಉತ್ತರ ಭಾರತದಲ್ಲಿ ಉತ್ತರ ಭಾರತದಲ್ಲಿ ಇವರು ನೆಚ್ಚಿಕೊಳ್ತಿರುವಂಥದ್ದು ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಗುಜರಾತ್ ಮತ್ತು ರಾಜಸ್ಥಾನ್. ಈ ನಾಲ್ಕು ರಾಜ್ಯಗಳಲ್ಲಿ ಎಷ್ಟು ಸ್ಥಾನಗಳನ್ನ ಗಳಿಸುತ್ತೆ ಅನ್ನೋದ್ರ ಮೇಲೆ ಭಾರತೀಯ ಜನತಾ ಪಕ್ಷ ನಾನೂರು ಸ್ಥಾನಗಳನ್ನ ಗಳಿಸುತ್ತಾ, ಮುನ್ನೂರು ಸ್ಥಾನ ಗಳಿಸುತ್ತಾ ಅಥವಾ ಇನ್ನೂರಕ್ಕೆ ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತಕ್ಕೆ ನಿಲ್ಲುತ್ತಾ? ಈ ಪ್ರಶ್ನೆಗಳು ಇವತ್ತು ಜನಸಾಮಾನ್ಯರಲ್ಲಿ ಕಾಡ್ತಾ ಇದೆ. ಸ್ವತಃ ನರೇಂದ್ರ ಮೋದಿ, ಅಮಿತ್ ಶಾ ಅವ್ರಿಗೂ ಕಾಡ್ತಾ ಇದೆ. ಯಾಕಂದ್ರೆ ನರೇಂದ್ರ ಮೋದಿಯವರ ಭಾಷಣಗಳು ಯಾವ ರೀತಿ ಇದೆ ಅಂತಂದ್ರೆ, ತನ್ನ ಅಭಿವೃದ್ಧಿ ಕಾರ್ಯಗಳನ್ನು ಹೇಳುವುದನ್ನು ಬಿಟ್ಟು ಹಿಂದೂ ಮುಸ್ಲಿಮರನ್ನ ತಗೊಂಡು ಬಂದು ಬರ್ತಾ ಇದ್ದಾರೆ. ಅವರ ಎರಡನೇ ಹಂತದ ಚುನಾವಣೆ ಮುಗಿದ ನಂತರ ಅವರು ತಂದಿದ್ದು ಮಂಗಲ ಸೂತ್ರವನ್ನ. ಇನ್ನು ಹಿಂದೂಗಳ ಆಸ್ತಿಗಳನ್ನು ಸಮನಾಗಿ ಹಂಚ್ತಾರೆ ಅಂತೇಳಿ ರಾಹುಲ್ ಗಾಂಧಿಯನ್ನು ಉಲ್ಲೇಖಿಸಿ ಮಾತನಾಡಿದ್ದಂತಹ ನರೇಂದ್ರ ಮೋದಿಯವರು ಅದಾದ ನಂತರ ಯಾರೂ ಸಹ ಮಾತನಾಡದಂತಹ, ಊಹಿಸಿಕೊಳ್ಳಲಾರದಂತಹ ಒಂದು ಮಾತನ್ನ ಹೇಳ್ತಾರೆ. ಭಾರತೀಯ ಕ್ರಿಕೆಟ್ ಟೀಮ್ನಲ್ಲಿ ಹಿಂದೂಗಳ ಪರವ ಬಲ ಬದಲಿಗೆ ಎಲ್ಲರನ್ನೂ ಮುಸ್ಲಿಮರನ್ನ ಸೇರಿಸ್ಬಿಡ್ತಾರೆ ಕಾಂಗ್ರೆಸ್ ಪಕ್ಷ ಬಂದ್ರೆ ಅಂತ ಇಂತಹ ಹತಾಶ ಹತಾಶೆಯ ನುಡಿಗಳನ್ನ ಹೇಳ್ತಾರೆ ಅಂತಂದ್ರೆ ನರೇಂದ್ರ ಮೋದಿಯವರು ಯಾವ ಮಟ್ಟಿಗೆ ಕುಸಿತಾ ಇದ್ದಾರೆ ಅಂತೇಳಿ ನಾವು ತಿಳ್ಕೊಳ್ಬೇಕು. ಬಹುತೇಕ ಅಮಿತ್ ಶಾ ಅವರು ಮಾತನಾಡ್ತಾರೆ, ಏನು ಮೀಸಲ ಮೀಸಲಾತಿಗಳ ಬಗ್ಗೆ ಮಾತಾಡ್ತಾರೆ. ಇವರಿಗೆ ತಾವು ಮಾಡಿರುವಂತಹ ಹತ್ತು ವರ್ಷಗಳ ಕಾರ್ಯಗಳನ್ನ ಹೇಳಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಇವರು ನಾವು ಇಷ್ಟೆಲ್ಲ ಹೇಳಿದೀವಿ, ಅದನ್ನು ಯಾವುದೂ ಹೇಳಕ್ಕಾಗ್ತಾ ಇಲ್ಲ. ಕಪ್ಪು ಹಣದ ಬಗ್ಗೆ ಹೇಳಕ್ಕಾಗ್ತಾ ಇಲ್ಲ, ಉದ್ಯೋಗಗಳ ಬಗ್ಗೆ ಹೇಳಕ್ಕಾಗ್ತಾ ಇಲ್ಲ, ರೈತರ ಏನೋ ಆದಾಯ ದುಪ್ಪಟ್ಟಿನ ಬಗ್ಗೆ ಹೇಳಕ್ಕಾಗ್ತಾ ಇಲ್ಲ. ಇವರು ಹೇಳೋದು ಏನು, ಒಬ್ಬ ಅವರು ಏನೋ ಸಮರ್ಥಕರು ಹೇಳ್ತಾರೆ, ನರೇಂದ್ರ ಮೋದಿ ಅವರು ಏನೂ ಮಾಡಿಲ್ವಾ ಮಾಡಿಲ್ವಾ ವಿಮಾನಗಳನ್ನ ತಂದಿಲ್ವಾ, ರೈಲ್ವೆಗಳನ್ನ ವಂದೇ ಭಾರತ್ ಟ್ರೈನ್ಗಳನ್ನ ಬಿಟ್ಟಿಲ್ವಾ, ರೋಡ್ಗಳನ್ನ ಮಾಡಿಲ್ವಾ? ಅರೆ, ಬಡ ಜನರು ಏನು ಪ್ಯಾಸೆಂಜರ್ ಟ್ರೈನಲ್ಲಿ ಟಾಯ್ಲೆಟಲ್ಲಿ ಕುತ್ಕೊಂಡು ಹೋಗ್ತಾ ಇದ್ದಾರೆ, ಇದರ ಬಗ್ಗೆ ಗೊತ್ತೇ ಇಲ್ವಾ ಇವರಿಗೆ? ಟಾಯ್ಲೆಟಲ್ಲಿ ಕುತ್ಕೊಂಡು ಪ್ರಯಾಣ ಮಾಡ್ತಾ ಇದ್ದಾರೆ, ಗುಂಪು ಗುಂಪಾಗಿ ಪ್ರಯಾಣ ಮಾಡ್ತಾ ಇದ್ದಾರೆ. ಬಡವರು ಬೇಕಾಗಿಲ್ವಾ? ವಂದೇ ಭಾರತ್ ಟ್ರೈನಲ್ಲಿ ಐಷಾರಾಮಿಗೆ ಹೋಗುವಂಥದ್ದು ಬೇಕಾ? ವಿಮಾನ ನಿಲ್ದಾಣಗಳು ಬೇಕಾ? ಇಂತಹ ಮಾತುಗಳನ್ನ ಹೇಳಿ ಸಮರ್ಥನೆ ಮಾಡ್ಕೊಳ್ಳೋಕ್ಕಾಗದಂತಹ ಕಸಿವಿಸಿಯಲ್ಲಿರುವಂತಹ ಅಂಧಭಕ್ತರು. ಈ ಅಂಧಭಕ್ತರಿಗೆ ಕನ್ಫ್ಯೂಷನ್ ಆಗೋಗಿದೆ. ನಾ ಹೇಳಿದ್ನಲ್ಲ, ಹೆಂಗು ಪುಂಗ್ಲಿ ಅಂತಹ ಏನೋ ಪುಂಗೋದನ್ನ ಬಿಟ್ಬಿಟ್ಟು ಇವತ್ತು ತಟಸ್ಥವಾಗಿರೋದನ್ನ ನೋಡಿದ್ರೆ ಎಲ್ಲ ಒಂದು ಕಡೆ ಹೆಂಗು ಪುಂಗ್ಲಿ ನಾನು ಹೇಳಿರ್ಬೋದು ಅಷ್ಟು ಸುಳ್ಳು, ನಾನು ತನ್ನ ಸುಳ್ಳಿನ ಪಶ್ಚಾತ್ತಾಪ ಆಗ್ತಾ ಇದೆಯಾ ಅಂತೇಳಿ ನಮಗನ್ನಿಸ್ತಾ ಇದೆ. ಸ್ನೇಹಿತರೆ, ಈ ದೇಶದ ಒಬ್ಬ ಪ್ರಧಾನಮಂತ್ರಿ ತಾವು ಹತ್ತು ವರ್ಷಗಳ ಆಡಳಿತದ ಏನು ಪ್ರೋಗ್ರೆಸ್ ರಿಪೋರ್ಟ್ ಅನ್ನ ಜನರ ಮುಂದೆ ಇಟ್ಟು ಪ್ರಚಾರ ಇದು ಕೇಳಬೇಕು, ಓಟನ್ನ ಕೇಳಬೇಕಾಗಿತ್ತು. ಇವತ್ತು ಧ್ರುವರಾಟಿ ಎಂಬ ಯೂಟ್ಯೂಬರು ಏನು ಅವರ ಬಂಡವಾಳವನ್ನ ಬಯಲು ಮಾಡ್ತಾ ಇದ್ದಾರೆ. ನಮ್ಮ ಏನು ಭಾರತ ದೇಶ ನೂರ ಐವತ್ತೊಂಬತ್ತನೇ ಸ್ಥಾನಕ್ಕೆ ಹೋಗಿದೆ ಪತ್ರಿಕಾ ಸ್ವಾತಂತ್ರ್ಯದಲ್ಲಿ. ಇಂತಹ ಸ್ಯಾಟಲೈಟ್ ಚಾನೆಲ್ಗಳು ಇವತ್ತು ತಮ್ಮನ್ನ ತಾವು ಮಾರ್ಕೊಂಡಿರೋದ್ರಿಂದ ಅದನ್ನ ಬಚ್ಚಿಡ್ತಾ ಇದ್ದಾರೆ, ನರೇಂದ್ರ ಮೋದಿಯವರನ್ನ ಬಚ್ಚಿಡ್ತಾ ಇದ್ದಾರೆ. ನೀವು ಗಮನಿಸಿರ್ಬೋದು, ನರೇಂದ್ರ ಮೋದಿಯವರು ಸುದ್ದಿಗೋಷ್ಠಿ ಮಾಡದೆ ಆಯಾಯ ಚಾನೆಲ್ಗಳ ಜೊತೆ ಏನು ಲ್ಯಾಪ್ಟಾಪ್ ಅನ್ನ ಇಟ್ಕೊಂಡು ಏನೋ ಮೊನ್ನೆ ನೋಡಿದ್ವಿ, ಅರ್ಣಬ್ ಗೋಸ್ವಾಮಿ ಅವರ ಜೊತೆ ಒಂದು ಇಡೀ ದಿನ ನರೇಂದ್ರ ಮೋದಿಯವರು ಸಂದರ್ಶನದಲ್ಲಿ ಭಾಗವಹಿಸುವಂಥದ್ದು, News eighteen, T V nine, Asianet Suvarna News, ಈ ರೀತಿಯಾಗಿ ಇವರು ಬೇಕಾದಂಗೆ ಏನೋ ಸಂದರ್ಶನಗಳನ್ನು ಮಾಡಿಸಿಕೊಳ್ಳುವಂತಿರುವುದನ್ನು ನೋಡಿದ್ರೆ ನರೇಂದ್ರ ಮೋದಿಯವರಿಗೆ ಈ ಸುದ್ದಿಗೋಷ್ಠಿ, ರವೀಶ್ ಕುಮಾರ್ ಅಂತವರು, ಈ ಧ್ರುವ ರಾಠಿ ಅಂತವರು, ಇಂಥವರ ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ ಪಲಾಯನ ಮಾಡ್ತಾ ಇರುವುದಂತೂ ಸತ್ಯವಾದಂಥದ್ದು, ನಮ್ಮ ಕಣ್ಣು ಮುಂದೆ ಇರುವುದು. ಇಂತಹ ಒಬ್ಬ ಪ್ರಧಾನ ಮಂತ್ರಿ ಹತ್ತು ವರ್ಷಗಳ ಕಾಲ ಏನೆಲ್ಲ ಕೊಡ್ಬೋದಾಗಿತ್ತು, ತಾನು ಹೇಳಿದ್ದನ್ನೆಲ್ಲ ಬಗೆಹರಿಸ್ಬೋದಾಗಿತ್ತು, ಭರವಸೆಗಳನ್ನು ಈಡೇರಿಸ್ಬೋದಾಗಿತ್ತು, ಯಾವುದನ್ನೂ ಮಾಡದೆ ನರೇಂದ್ರ ಮೋದಿ ಅವರು ಮಾಡಿದ್ದೇನೆಂದ್ರೆ ಡಿಕ್ಟೇಟರ್ಶಿಪ್. ಇಲ್ಲಿ ಅಂಧ ಭಕ್ತರನ್ನ ಸೃಷ್ಟಿ ಮಾಡಿ ವಾಟ್ಸಾಪ್ ಯೂನಿವರ್ಸಿಟಿನಲ್ಲಿ ಸುಳ್ಳುಗಳನ್ನ ಸೃಷ್ಟಿ ಮಾಡ್ತಾ ಇರುವಂಥದ್ದು, ಶ್ರೀರಾಮಚಂದ್ರನನ್ನ ಅಯೋಧ್ಯ ರಾಮ ಮಂದಿರವನ್ನು ತೆಗೆದುಕೊಂಡು ಬಂದಿರುವಂಥದ್ದು, ಹಿಂದೂ ಮುಸ್ಲಿಮರ ನಡುವೆ ಕಂದಕವನ್ನು ಸೃಷ್ಟಿ ಮಾಡ್ತಾ ಇರುವಂಥದ್ದು, ಇದನ್ನೇ ಹತ್ತು ವರ್ಷಗಳ ಕಾಲ ಮಾಡಿರುವಂಥದ್ದು. ಇವತ್ತು ನಮ್ಮ ದೇಶ ಯಾವ ರೀತಿ ಇದೆ ಅಂತಂದ್ರೆ, ಇವರು ಈಗ ಒಂದು ವರದಿಯನ್ನ ಬಿಡುಗಡೆ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಿಂದ ಎರಡು ಸಾವಿರದ ಹದಿನೈದನೇ ಇಸ್ವಿಯವರೆಗೂ ಭಾರತದಲ್ಲಿ ಏನು ಮುಸ್ಲಿಮರ ಸಂಖ್ಯೆ ಜಾಸ್ತಿ ಆಗಿದೆ, ಹಿಂದೂಗಳ ಸಂಖ್ಯೆ ಕಡಿಮೆ ಆಗಿದೆ ಅಂತೇಳಿ. ಅರೆ, ಹಿಂದೂಗಳು ಏನು ಹೋರಾಟಗಾರರಿದ್ದಾರಲ್ಲ, ನಮ್ಮ ಕನ ನಮ್ಮ ಕರ್ನಾಟಕದಲ್ಲಿ ಪ್ರಮೋದ್ ಮುತಾಲಿಕ್ ಆಗಿರ್ಬೋದು, ಚಕ್ರವರ್ತಿ ಸೂಲಿಬೆಲೆ ಸ್ವಯಂ ಘೋಷಿತ ಆಗಿದ್ದಾರಲ್ಲ ಅವರಿರ್ಬೋದು, ಇವರೆಲ್ಲರೂ ಸಹ ಈಗ ನರೇಂದ್ರ ಮೋದಿ ಅವರೇ ಹೇಳಿದ್ದಾರೆ ಮೊನ್ನೆ, ನಾನು ಮದುವೆ ಆಗಿಲ್ಲ, ಯೋಗಿ ಆದಿತ್ಯನಾಥ್ ಮದುವೆ ಆಗಿಲ್ಲ, ನಾವು ಎಲ್ಲರ ಮಕ್ಕಳನ್ನ ಮಕ್ಕಳಂತೆ ಕಾಪಾಡ್ತೀವಿ ಅಂತೇಳಿ. ಇವರು ಮಕ್ಕಳನ್ನ ಜಾಸ್ತಿ ಮಾಡ್ಕೊಳ್ಳಿ ಅಂತೇಳಿ ಭಾಷಣ ಮಾಡ್ತಾರೆ ಹಿಂದೂಗಳಿಗೆ, ಇವರುಗಳೇ ಮದುವೆ ಆಗಿಲ್ಲ. ಇಂತಹ ಪರಿಸ್ಥಿತಿನಲ್ಲಿ ನಮ್ಮ ಭಾರತ ದೇಶ ಇದೆ. ಸ್ನೇಹಿತರೆ, ಯಾವತ್ತಿಗೂ ಅಷ್ಟೇ ಒಂದು ಬದ್ಧತೆ ಇರುವಂತಹ ಯಾವುದೇ ಸರ್ಕಾರಗಳು ತಾನು ಮಾಡಿದ್ದನ್ನ ಜನರ ಮುಂದೆ ಹೇಳಿದಾಗ, ಅಂಜಿಕೆ ಇಲ್ಲ ಹೇಳಿದಾಗ, ಅವರು ಆ ಮುಂದಿನ ಎಲೆಕ್ಷನ್ ಅಲ್ಲಿ ಜನರ ಮುಂದೆ ಧೈರ್ಯವಾಗಿ ವೋಟ್ ಕೇಳ್ತಾರೆ, ಗೆಲ್ತಾರೆ. ಮೂರನೇ ಬಾರಿಗೂ ನಾನೂರಲ್ಲ ಐನೂರು ಸ್ಥಾನಗಳನ್ನು ಗಳಿಸುವಂತಹ ಸಾಧ್ಯತೆ ಇದೆ. ಈ ರೀತಿ ಸುಳ್ಳುಗಳನ್ನ ಹೇಳ್ತಾ ಹೋಗ್ತಾ ಇದ್ರೆ ಜನರಿಗೆ ಮನವರಿಕೆ ಆಗುತ್ತೆ, ಈ ವ್ಯಕ್ತಿ ಸುಳ್ಳು ಹೇಳ್ತಾ ಇದ್ದಾನೆ ಅಂತೇಳಿ. ಈ ಫಲಿತಾಂಶ ಏನು ಜೂನ್ ನಾಲ್ಕನೇ ತಾರೀಕು ಬರುವಂತಹ ಫಲಿತಾಂಶ, ಭಾರತೀಯ ಜನತಾ ಪಕ್ಷ ಇನ್ನೂರರಿಂದ ಇನ್ನೂರೈವತ್ತು ದಾಟೋದು ಕಷ್ಟ ಎನ್ನಲಾಗ್ತಾ ಇದೆ. ಬಹುಶಃ ಈ ಏನು ಮೂರನೇ ಅವಧಿಯಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗುವುದು ಬಹುತೇಕ ಡೌಟ್ ಎನ್ನಲಾಗ್ತಾ ಇದೆ. ಸ್ನೇಹಿತರೆ, ಸುಳ್ಳುಗಳು ಹೆಚ್ಚು ದಿವಸ ನಿಲ್ಲೋದಿಲ್ಲ, ಸತ್ಯ ಯಾವತ್ತಿದ್ರೂ ಹೊರಗಡೆ ಬರಲೇಬೇಕು. ಸಿಕ್ಕಿದಂಥ ಅವಕಾಶವನ್ನು ಬಳಸಿಕೊಳ್ಳಲಾರದೆ ನರೇಂದ್ರ ಮೋದಿಯವರು ತಡಬಡಾಯಿಸ್ತಿರೋದನ್ನ ನೋಡ್ತಾ ಇದ್ರೆ ಬಹುಶಃ ಇದು ಒಂದು ಪಾಠ ಆಗ್ಬೇಕು. ಸ್ನೇಹಿತರೆ, ಇದು ನಿಮ್ಮ AKSHARA MEDIA. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.